ಯಾಕಂತಂದ್ರೆ ಆ, ನಾವು ತ್ರಿನೇತ್ರ ಮಹಾಂತ ಸ್ವಾಮಿಗಳು ಕೂಡ ಯಾವುದು ಸುಸಜ್ಜಿತ ಆದಂತ ಮಠಕ್ಕೆ ಸ್ವಾಮಿ ಆದಂತನಲ್ಲ. ನಾವು ಕೂಡ ಏನು ಸುಸಜ್ಜಿತ ಮಾಡುವಂತ ಕುರುಬರು ಕಟ್ಟಿಕೊಂಡಂತ ಮಠಕ್ಕೆ ಏನು ನಾನು ಸ್ವಾಮಿ ಆಗಿಲ್ಲ. ನಾನು ಬಂದು ಕು- ಮಠವನ್ನ ಕಟ್ಟಿರ್ತಕ್ಕಂಥದ್ದು. ಹಾಗೆ ಸ್ವಾಮೀಜಿಯವರು ಕೂಡ ಆ ಬೇಲಿ ಮಠಕ್ಕೆ ಹೋಗಿ ಒಂದು ಸಣ್ಣ ಒಂದು ತಪಸ್ವಿಗಳ ಒಂದು ಗದ್ದಿಗೆಯನ್ನ ಇಟ್ಟುಕೊಂಡು, ಒಂದು ಗುರು ಆ, ಗದ್ದಿಗೆಯನ್ನು ಇಟ್ಕೊಂಡು ಇವತ್ತು ಪ್ರಬುದ್ಧಮಾನವಾಗಿ ಇವತ್ತು ಶ್ರೀರಂಗಪಟ್ಟಣ ವ್ಯಾಪ್ತಿಯಲ್ಲಿ ಕೆ ಆರ್ ಪೇಟೆ ಒಳಗಡೆ ಒಂದು ಉತ್ತಮವಾದಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರಿಗೆ, ಹಸಿದು ಬಂದಂತವರಿಗೆ ಅನ್ನವನ್ನ ನೀಡಿ ಸಾಂತ್ವನ ಹೇಳುವಂತಹ ಸ್ವಾಮಿಗಳು. ಮತ್ತೆ ಯಾವುದೇ ಒಬ್ಬ ಸನ್ಯಾಸಿ ಹೋದ್ರು ಕೂಡ ಅವರು ಸನ್ಯಾಸಿ ಅಲ್ಲ, ಅವನೊಬ್ಬ ನನ್ನ ತಮ್ಮ ಒಡಹುಟ್ಟಿದನು ಅಂತಂದೇಳಿ ಎಲ್ಲಾ ಸನ್ಯಾಸಿಗಳನ್ನ ಮಠದಲ್ಲಿಟ್ಟುಕೊಂಡು ಅವರ ಪ್ರೀತಿ ವಿಶ್ವಾಸದಿಂದ ಮತ್ತೆ ಅವರ ಆರೋಗ್ಯ, ಶರೀರದ ಆರೋಗ್ಯದ ಎಲ್ಲಾ ಕಾಳಜಿಯನ್ನ ಮಾಡಿ ಅವ್ರನ್ನ ರಿಪೇರಿ ಮಾಡಿ ಅವ್ರ ಮಠದಿಂದ ಕಳಿಸ್ಕೊಡುವಂತಹ ಒಂದು ತಾಯಿ ಹೃದಯ ಹೃದಯ ನಮ್ಮ ತ್ರಿನೇತ್ರ ಮಹಾಸ್ವಾಮಿ. ನಾನು ಕೂಡ ಅವರ ಮಠಕ್ಕೆ ಹೋಗುವಂತಹ ಕೆಲಸಗಳನ್ನ ಮಾಡ್ತೇನೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಪೂಜ್ಯ ಸ್ವಾಮೀಜಿಗಳ ಶ್ರೀಚರಣಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡೋದ್ರೊಳಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.